ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ ಎಲ್ಲರಿಗೂ. ಟೈಮ್ ಆಗೈತಿ 6 ಗಂಟೆ. ನೀವಿಲ್ಲಿ ನೋಡ್ಬೋದು, 6 ಗಂಟೆ ಆಗೈತಿ. ಸೊ ಮಾರ್ನಿಂಗ್ ರೂಟೀನ್ ಪ್ರಕಾರ ಮಾರ್ನಿಂಗ್ ಎದ್ದು ಜಿಮ್ಗೆ ಹೋಗ್ತೀನಿ. ಯಾಕಂದ್ರೆ ಫುಡ್ ಅದು ಕ್ರಿಯೇಟ್ ಮಾಡ್ತೀನಲ್ಲ, ಫುಡ್ ಅಂದ್ರೆ ಐತ್ಲ ಕುಕ್ಕಿಂಗ್ ಚಾನಲ್ ಐತ್ಲ, ಅದನ್ನೆಲ್ಲ ಆಗತ್ತೆ ಮತ್ತು ಕ್ಯಾಲರೀಸು ಬರ್ನ್ ಮಾಡ್ಬೇಕಾಗತ್ತೆ. ಅದಕ್ಕೆ ಐತ್ಲ ಸ್ವಲ್ಪ ಫಿಟ್ಟಾಗಿ ಇರೋ ಸಂಬಂಧ ಜಿಮ್ಮಿಗೆ ಹೋಗ್ಬೇಕು. ಸೊ ಇದು ನನ್ನ ಜಿಮ್ ಬ್ಯಾಗ್, ನಮ್ಮ ಮಿಸ್ಸಸ್ ಗಿಫ್ಟ್ ಮಾಡಿದ್ದ ನನ್ನ ಬರ್ಡೇಗೆ. ಗಿಯರ್ ಕಂಪ್ನಿ ಅದ ನೋಡ್ರಿ, ತೋರಿಸ್ತೇನೆ. ಓಕೆ, ಬ್ಯಾಗ್ದಾಗ ಏನೇನು ಅದಾವ? ಶೂಸ್ ಅದಾವ, ಇದ್ರಾಗ ಶೂಸ್ ಅದಾವು. ಆಮೇಲೆ ವಸ್ತ್ರ ಐತಿ, ವಸ್ತ್ರ ಬರ್ಬೇಕು. ಓಕೆ, ಆಮೇಲೆ ಬಾಟ್ಲ್ ತುಂಬ್ಕೋಬೇಕು ನೀರ. ನೀರು ತುಂಬ್ಕೊಳ್ಳೋಣ. ಓಕೆ, ನೀರು ತುಂಬ್ಕೊಂಡ್ವಿ. ಚಲೋ ತುಂಬಿಕೊಂಡು. ಓಕೆ, ಇದನ್ನೆಲ್ಲ ಹಾಕಿಬಿಟ್ರೆ ಶ್ಯಾಮಾರ. ಓಕೆ, ಒಂದು ಬ್ಯಾಗ್ ರೆಡಿ ಐತಿ. ಬ್ಯಾಗ್ ಹಾಕ್ಕೊಳ್ಳೋದು, ಬೈಕಿಗೆ ತೊಗೊಂಡು ಫ್ಯಾನ್ ಲೈಟ್ ಆಫ್ ಮಾಡೋದು. ಮತ್ತೆ ಅಂದ್ರೆ ನೀವು ನೋಡ್ರಿ ಕ್ಲೈಮೇಟ್ ಇವತ್ತು ಹೆಂಗೈತೆ ಅಂತ ಹೇಳಿ. ಮೋಡ ಕವಿದ ವಾತಾವರಣ ಐತಿ. ಆಫ್ ಮಾಡ ನೋಡ್ರಿ. ಅವರೇ ಹೋಗೋಣ ಜಿಮ್ಮಿಗೆ. ಜಿಮ್ ಹೊಂಟಿದ್ದೀನಿ. ನಮ್ಮದು ರೂಮ್ ಥರ್ಡ್ ಫ್ಲೋರ್ದಾಗ ಐತಿ. ಥರ್ಡ್ ಫ್ಲೋರ್ದಿಂದ ಕೆಳಗೆ ಇಳಿದು ಹೋಗ್ಬೇಕೇನು. ಚಪ್ಪಲ್ ಕಡಿಬೇಕು. ಒಳಗೈತ್ಲ ಇಂಡೋರ್ ಶೂಸ್ ಬೇರೆಯವ್ರನ್ನ ಯೂಸ್ ಮಾಡಬೇಕು.
ವೇಟ್ ಎಷ್ಟು ಚೆಕ್ ಮಾಡೋಣ. 66. ಜಿಮ್ಮಿಗೆ ಬಂದು ಶೂ ಅದು ಹಾಕೊಂಡು ರೆಡಿಯಾಗಿ ನಿಂತಿದ್ದೀವಿ. ಇದ್ದ ರೂಮ್ದಾಗೈತ ನಾವು ನಮ್ಮ ಬ್ಯಾಗ್ ಅದು ಇಡ್ತೀವಿ. ಬರ್ರಿ ಹೋಗೋಣ. ಇವತ್ತು ಪುಷ್ ಡೇ ಐತಿ. ಚೆಸ್ಟ್ ಮತ್ತು ಶೋಲ್ಡರ್ ಪುಷ್ ಮಾಡಿದ್ದೀನಿ. ಇದಿರೋದು ಸೆಕೆಂಡ್ ಫ್ಲೋರ್ದಾಗ. ಹಿಂದೆ ನೀವು ನೋಡ್ಬೋದು, ಬಾಕ್ಸಿಂಗ್ ಬ್ಯಾಗ್ ಐತಿ, ಸ್ಯಾಂಡ್ ಬ್ಯಾಗ ಚಲೋ ಐತಿ. ವೇಟ್ ಟ್ರೈನಿಂಗ್ ಎಲ್ಲ ಮುಗೀತು. ಈಗ ನೆಕ್ಸ್ಟ್ ಕಾರ್ಡಿಯೋ ಮಾಡೋ ಸಂಬಂಧ ಐತೆ, ಥ್ರೆಡ್ಮಿಲ್ ಮ್ಯಾಗ ಹತ್ತದೀನಿ. ನಾ ಮೇನ್ಲಿ ಯೂಸ್ ಮಾಡೋದು ಇನ್ಕ್ಲಿನೇಷನ್. ಮ್ಯಾಕ್ಸಿಮಮ್ ಲೆವೆಲ್ ಇಟ್ಟು ನಾ ವಾಕ್ ಮಾಡ್ತೀನಿ 5.5 to 6 kilometer per hour ಸ್ಪೀಡ್ದಾಗ. Set ಮಾಡೋದು ನೋಡ್ರಿ, 6 kilometer per hour. Starting 10 inclination level ಇಟ್ಟಿದ್ದೀನಿ. ನೋಡ್ರಿ ಇಲ್ಲಿ, ಇದನ್ನು ಆಲ್ಮೋಸ್ಟ್ 6 ನಿಮಿಷ ವಾಕ್ ಆಗೈತಿ. 78.8 ಕ್ಯಾಲರೀಸ್ ಬರ್ನ್ ಆಗೈತಿ. 15 ನಿಮಿಷ ಆದ ನಂತರ ನಾವು ಆಲ್ಮೋಸ್ಟ್ 200 ಕ್ಯಾಲರೀಸ್ ಬರ್ನ್ ಮಾಡಿದ್ದೀವಿ. 15 ನಿಮಿಷ ವಾಕ್ ಆದ ನಂತರ 10 ನಿಮಿಷ ಸೈಕ್ಲಿಂಗ್ ಮಾಡತ್ತೀನಿ. ಎಲ್ಲ ವರ್ಕೌಟು, ಕಾರ್ಡಿಯೋ ಎಲ್ಲ ಮುಗಿದ ನಂತರ ಸ್ವಲ್ಪ ರಿಲ್ಯಾಕ್ಸ್ ಆಗೋ ಸಂಬಂಧ ಇಲ್ಲಿ ಕುಂತಿದ್ದೀನಿ ಒಂದು 10 ನಿಮಿಷ. ಜಿಮ್ ಮುಗಿಸಿ ಪ್ಯಾಕಪ್ ಮಾಡ್ಕೊಂಡು ಹೊಂಟು ನೋಡ್ರಿ ಈಗ. ತೊಗೊಂಡ್ವಿ 2 ಪೀಸ್ ಇಡ್ಲಿ. ಆಮೇಲೆ ಇದ್ರ ಜೊತೆ ಇಲ್ಲ ಈಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನಾಷ್ಟಾಗೈತ್ಲ ತಾಲಿಪಟ್ಟಿ ಮಾಡ್ಕೋಬೇಕು. ಹಿಟ್ಟು ಆಲ್ರೆಡಿ ರೆಡಿ ಐತಿ ನಂದು ಇದು ಬಾಕ್ಸ್ದಾಗ. ಇದ್ರಾಗ ಏನೈತಿ ಅಂದ್ರೆ ತೋರಿಸ್ತೀನಿ. ಹಿಟ್ಟು ರೆಡಿ ಐತಿ. ರಾಗಿ ಹಿಟ್ಟ 1 ಕಪ್ಪ, ಆಮೇಲೆ ಹಿಟ್ಟ, ಗೋಧಿ ಹಿಟ್ಟ, ಆಮೇಲೆ ಕಡಲೆ ಹಿಟ್ಟ, ನಾಲ್ಕು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದ್ರಾಗ ಏನು ಮಾಡ್ಬೇಕಂದ್ರೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವ, ಜೀರಿಗೆ, ಎಳ್ಳ, ಅಜ್ವಾನ, ಉಪ್ಪ, ಖಾರ ಅದು ಹಾಕಿ ಇದು ತವಾ ಏನೈತಲ್ಲ, ಇದು ಹಂಚು ಮ್ಯಾಗ ರೋಸ್ಟ್ ಮಾಡ್ಕೋತೀನಿ ಒಂದು. ಆಮೇಲೆ ಅದು ಎದ್ರ ಜೋಡಿ ತಿಂತೀನಿ, ಇಡ್ಲಿ ಜೋಡಿ ಏನು ಚಟ್ನಿ ಇರುತ್ತಲ್ಲ ಅದ್ರ ಜೋಡಿ ತಿಂತೀನಿ. ಓಕೆ, ಆಮೇಲೆ ಈಗ ಅದಕ್ಕಿಂತ ಪೈಲ ಏನು ಮಾಡೋಣ ಈಗ ಪ್ರೋಟೀನ್ ಶೇಕ್ ಕುಡಿಬೇಕು. ಜಿಮ್ನಿಂದ ಹೋಗಿ ಬಂದಿದ್ದೇನೆ. ಸೊ ಬಾಟಲ್ ಐತಲ್ಲ, ಸ್ವಲ್ಪ ವಾಶ್ ಮಾಡ್ಕೊಂಡ.
200 ml water ತೊಗೋಬೇಕು. 200 ml ನೀರು ಅನ್ಸುತ್ತೆ, ಓಕೆ ಅನ್ಸುತ್ತೆ. ಇಲ್ಲ, 300 ಬಂತು. 200 ml ನೀರೈತಿ. ವೇ ಪ್ರೋಟೀನ್ ಆ್ಯಡ್ ಮಾಡ್ತೀನಿ. ವರ್ಕೌಟ್ ಆದ ನಂತರ ಪ್ರೋಟೀನ್ ಬೇಕಾಗತ್ತೆ ಬಾಡಿಗೆ. ಇಲ್ಲಾಂದ್ರೆ ಐತ್ಲ ಮಸಲ್ ಲಾಸ್ ಆಗ್ತಾವೆ. ಕ್ಯಾಲ್ರಿ ಫ್ಯಾಟ್ ಜೋಡಿ ಮಸಲ್ನು ಲಾಸ್ ಆಕೈತಿ. ಸೊ ಇದು ಒಂದು ಸ್ಕೂಪ್ದಾಗ ಎಷ್ಟು ಇರ್ತೈತಿ? 24 ಗ್ರಾಮ್ಸ್, ಅಂದ್ರೆ 24 ಗ್ರಾಮ್ ಪ್ರೋಟೀನ್ ಇರ್ತೈತಿ. ಪ್ರೋಟೀನ್ ತೊಗೋಬೋದು ಅಥ್ಲೀಟ್ಸ್, ಆಮೇಲೆ ರನ್ನಿಂಗ್ ಇದದು ಯಾರ್ಯಾರು ಮಾಡ್ತಾರಲ್ಲ. ಆದ್ರೆ ಒಂದು ಕಂಡೀಷನ್ ಏನ, ನೀವು ಮುಂಜಾನೆ ಸಂಜೆ ಮಟ್ಟ ನೀರು ಚಲೋ ತಂದು ಕುಡಿತಾ ಇರಬೇಕು, ಡಿಹೈಡ್ರೇಷನ್ ಆಗಬಾರ್ದು. ಚಲೋ ತಂದು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ. ನಿನ್ನೆ ಡ್ರೈ ಫ್ರೂಟ್ಸ್ ನೆನೆಸಿಟ್ಟಿದ್ನಿ ರಾತ್ರಿ. ಇವು ನೋಡ್ರಿ, ಗೋಡಂಬಿ ಬಾದಾಮ, ಒಂದು ಏಳು ಗೋಡಂಬಿ, ಏಳು ಬಾದಾಮ. ಅವನು ಇತ್ಲ ಈಗ ತೆಗಿಬೇಕು. ಓಕೆ, ಇದು ಪ್ರೋಟೀನ್ ಚಾಕ್ಲೇಟ್ ಫ್ಲೇವರ್ ಐತೆ. ನಾ ಮುಂಚೆ ಇಲ್ಲ ಒಂದು ಸಲ whey protein just flavourless order ಮಾಡಿದ್ನಿ. ಯಪ್ಪ, ಅದಂತೂ ಒಟ್ಟು ಕುಡಿಯಬಾರ್ದು. ಆ ಪರಿ ಅದು ಫ್ಲೇವರ್ ಹೆಂಗೆ ಬರೈತೆ ಅಂದ್ರೆ, ಈಗ ಚೀಸ್ ಇರುತ್ತಲ್ಲ, ಚೀಸ್ ಮತ್ತು ಹಾಲು ವಾಸ ಬರೋದ. ನಂಗೆ ಮೊದ್ಲು ಐತ್ಲ ಹಸಿ ಹಾಲು ಅಂದ್ರೆ ನಂಗೆ ಸ್ಮೆಲ್ ಆಗಿ ಬರಲ್ಲ. ಅದ್ರಾಗ ಐತ್ಲ ಮತ್ತು ಅದನ್ನು ಹೆಂಗೆ ಕುಡಿತೀನಿ ಅಂದ್ರೆ, ಮೂಗು ಮುಚ್ಕೊಳವ ಕುಡಿಯವ, ಮೂಗು ಮುಚ್ಕೊಳವ ಕುಡಿಯವ. ಅದಕ್ಕೆ ಅವಾಗಿನ ಐತ್ಲ ಫ್ಲೇವರ್ಲೆಸ್ ವೇ ಪ್ರೋಟೀನ್ನ ಯೂಸ್ ಮಾಡೋಕೆ ಹೋಗಿಲ್ಲ. ಡೆಲಿಷಿಯಸ್, ಮಸ್ತ್ ಇತ್ತು. ಈಗ ಹಂಗೆ ಐತ್ಲ ಬಾಟ್ಲಿನ ವಾಶ್ ಮಾಡಿ ಇಟ್ಬಿಡ್ನ. ಇಲ್ಲ ಮತ್ತೆ ಐತ್ಲ ಬಾಟಲ್ದಾಗ ಪ್ರೋಟೀನ್ ಸ್ಮೆಲ್ಲ ಬರಕ್ಕೆ ಐತೆ ಮತ್ತೆ. ಗಪ್ಪ ಗಪ್ಪ, ಎಷ್ಟು ಹೋಗುತ್ತೆ? ಓಕೆ, ಕೆಲಸ ಮುಗೀತೀಗ. ಪ್ರೋಟೀನ್ ತೊಗೊಂಡ್ವಿ. ಈಗ ನಂತರ ಇವು ಬಾದಾಮಿನ ಅದೆಲ್ಲ ಬಾದಾಮ್ ಮತ್ತು ಗೋಡಂಬಿ ಈ ಥರದ್ದು ಇದನ್ನ ತೆಗಿಬೇಕೀಗ. ಏನದು, ಮ್ಯಾಗಿನ ಸ್ಕಿನ್. ಓಕೆ, ನೋಡ್ರಿ, ಈಸಿಯಾಗಿ ಬರುತ್ತೆ. ರಾತ್ರಿ ನೆನೆಸಿಟ್ರೆ ಈಸಿಯಾಗಿ ಬರುತ್ತೆ. ಇದನ್ನು ಈ ಕಪ್ದಾಗ ಇಟ್ಬಿಡು. ಅಪ್ಪ, ಆ್ಯಕ್ಚುಲಿ ಇವತ್ತು ನಾ ಆಫೀಸ್ ಹೊಂಟಿಲ್ಲ ನಾನು ಆಫೀಸ್ಗೆ. ನಂದು ವಾರಕ್ಕೆ ಮೂರು ಸಲ ಇರುತ್ತೆ ಆಫೀಸ್ ಹೋಗೋದು. ಇವತ್ತು ಗುರುವಾರ, ನಾಳೆ ಶುಕ್ರವಾರ. ಗುರುವಾರ ಶುಕ್ರವಾರ ಹೋಗೋಂಗಿಲ್ಲ ಆಫೀಸ್ಗೆ. ಅದಕ್ಕೆ ಐತ್ಲ ಈಗ ಇಡ್ಲಿ ಪಾರ್ಸಲ್ ತೊಗೊಂಬನ್ನಿ, ಆಮೇಲೆ ತಾಲಿಪಟ್ಟಿ ಮಾಡ್ಕೊಳತ್ತೀನಿ. ಇಲ್ಲಾಂದ್ರೆ ಐತ್ಲ ಮಧ್ಯಾಹ್ನ ಹೋಗ್ಬೇಕಾದ್ರೆ ಐತ್ಲ ಡಬ್ಬಿಗೆ ಒಂದು ಬಾಯ್ಲ್ಡ್ ಎಗ್, ಎರಡು ಚಪಾತಿ ಮಾಡ್ಕೋಬೇಕಾಗತ್ತೆ. ಗ್ರೇವಿನೂ ಗರಂ ಮಾಡಿ ಡಬ್ಬಿ ಕಟ್ಕೋಬೇಕು. ಈಗ ಮಧ್ಯಾಹ್ನ ಇಲ್ಲೇ ಐತ್ಲ ಡ್ಯೂಟಿ ಮಾಡುವಾಗನೇ ಐತ್ಲ ಚಪಾತಿ ಮತ್ತು ಗ್ರೇವಿ, ಎಗ್ಗದು ಮಾಡ್ಕೋತೀನಿ. ನೋಡ್ರಿ ಇಲ್ಲಿ. ಇವತ್ತು ಆಫೀಸ್ ಹೋಗೋಕೆ ಬೇಸರ, ಬಟ್ ಒಂದೇ ಮೋಟಿವೇಶನ್ ಏನಂದ್ರೆ ಆಫೀಸ್ ಹೋಗೋದ ಫುಟ್ಬಾಲ್ ಆಡ್ಬೋದು ನಾವು. ಫುಟ್ಬಾಲ್ ಊಟ ಮುಗಿದ ನಂತರ. ನೋಡ್ರಿ ಇಲ್ಲಿ ಇಷ್ಟು ಅದಾವ. ನೈಸ್. ನೋಡ್ರಿ, ಎಲ್ಲಿ ಸಿಕ್ಕರೆ ಒಗಿಯಂಗಿಲ್ಲ ಅದನ್ನು ಸಿಪ್ಪಿಗಳು. ಎಲ್ಲಾದ್ರೂ ಜಾಳಿಗೆದಾಗ ಹಾಕೋದ. ಎಲ್ಲ ಹೊಟ್ಟಿ ಎಲ್ಲ ಆಯ್ತಂದ್ರೆ ಮುಸ್ರಿ ಮತ್ತು ಅದ್ರಲ್ಲಿಂದ ಕವರ್ದಾಗ ಕಟ್ಟಿ ಒಗೆದ್ಬಿಡು ಕಸ್ದಾಗ. ಓಕೆ, ಇವನ್ನ ಆಮೇಲೆ ತಿನ್ನೋನು. ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು 10-15 ಎಲೆ ಕರಿಬೇವು ತೊಗೊಂಡಿನಿ. ಇದ್ರಾಗಿಂದ ಒಂದು ಕಪ್ ಇದನ್ನ ತೊಗೋತೀನಿ ಹಿಟ್ಟು. ಹಿಟ್ಟು ತೊಗೊಂಡು ಇವನ್ನ ಸಣ್ಣಗೆ ಹೆಚ್ಕೊಂಡ ಇದು ಮಾಡೋಂತ. ಓಕೆ. ನಂತರ ಈಗ ಹಿಟ್ಟದು ಹಾಕೊಂಡ ಕಲ್ಸ್ಕೋತೀನಿ. ಸೊ ನಾವು ಇದನ್ನ ಏನು ಮಾಡೋಣ, ಇದನ್ನ ಕಪ್ ಐತ್ಲ, ಈ ಕಪ್ದಾಗ ಹಾಕಿಡ್ತೇನೆ. ನಂಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ರಿ, ಹೊತ್ತು ನಂಗೆ ಎಷ್ಟು ಬೇಕು ಅಷ್ಟು ಬೇಕು. ಕೆಲಸ ಮುಗೀತು ಇದ್ರದ. ಇದು ಮತ್ತೆ ಐತ್ಲ ಹಂಗಾಗಿ ಇಟ್ಬಿಡ್ನು. ಇದ್ರ ಕ್ಯಾಪ ಎಲ್ಲದು ಕ್ಯಾಪ್ ಇಲ್ಲ.
ಇಲ್ಲೇ ಐತಿ. ಕ್ಲೋಸ್ ಮಾಡಿ. ಇದನ್ನ ಇಲ್ಲಿ ಫ್ರಿಜ್ ಮ್ಯಾಗ ಇಟ್ನಿ. ಈಗ ಇದು ಅರ್ಬಿ ಹಸಿ ಮಾಡ್ಕೊಂಡ ಇದೇನಿದು ಚಾಪಿಂಗ್ ಬೋರ್ಡ್ ಐತಲ್ಲ, ಅದ್ರ ಮ್ಯಾಗ ಹಿಂಗಿಟ್ಟ. ಇದನ್ನ ಹಿಟ್ಟ ನಾವು ತೊಗೊಂಡಿದ್ದಲ್ಲ, ಹಿಂಗೆ ತೊಗೊಂಡ ಒತ್ಕೋತೀನಿ, ಹಿಂಗೆ ಪ್ರೆಸ್ ಮಾಡ್ತೇನೆ ಸುತ್ತ. ಓಕೆ, ನೀವು ಅಗದಿ ತೆಳ್ಳಗ ಮಾಡ್ಕೋಬೋದು. ಓಕೆ, ರೆಡಿ ಆಯ್ತು. ಎಬಿಸಿ ಹಾಕ್ಬಿಡೋದು. ಅರ್ಬಿ ಹಿಂಗೆ ಎಬ್ಸತೀನಿ. ಓಕೆ, ಇದು ಅರ್ಬಿ ಮತ್ತೆ ಯೂಸ್ ಆಕತಿ. ಇದ್ರಾಗ ಈಗ ಸಣ್ಣ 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 ಒಂದು ಮೂರು ನಾಲ್ಕು ಹೋಲ್ ಮಾಡಿ. ನೋಡ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಯೂಸ್ ಆಗತ್ತೆ ಅದಕ್ಕೆ. ಇದಾಗಿಂದ ಇದ್ರ ಮ್ಯಾಗ ಇದೇನು ನಾವು ನಾದಿದ್ದಿಲ್ಲ ಹಿಟ್ಟ, ಅದನ್ನ ಮಿಕ್ಸ್ ಮಾಡಿ ಮುಚ್ಚಿಬಿಡೋಣ ಒಂದು 3 ನಿಮಿಷ. ನೋಡ್ರಿ, ಸ್ವಲ್ಪ ಸುಟ್ಟೈತಿ, ಕುಕ್ ಆದಂಗೆ ಆಗೈತಿ. ಇನ್ನೇನು ಪಲ್ಟಿ ಮಾಡೋಣ. ಮತ್ತು ಮುಚ್ಚಿ 3 ನಿಮಿಷ ಬಿಟ್ಬಿಡ್ನು. ತಾಡ್ದ ತೊಗೊಳೋಣ ಇದನ್ನ. ನೋಡ್ರಿ, ಮಸ್ತ್ ತಾಲಿಪಟ್ಟು ರೆಡಿ ಐತೆ. ನಂತರ ಇಡ್ಲಿನೂ ತೊಗೊಂಬಂದಿಲ್ಲ, ಇಡ್ಲಿ ತಂದಿದ್ದ. ಇಡ್ಲಿ ಅದಾವ, ಬಹುಶಃ ಆರಿದಾವು ಇಡ್ಲಿ, ಸ್ವಲ್ಪ ಬೆಚ್ಚಗದಾವ ಇಡ್ಲಿ. ಇಡ್ಲಿ 2 ಪೀಸ್ ಇಡ್ಲಿ. ಆಮೇಲೆ ಚಟ್ನಿ ಇಲ್ಲಿ ಐತಿ. ಚಟ್ನಿದ ಹಿಂಗೆ ಇಡ್ನು.
ಓಕೆ, ಇದು ಕಸಕ್ಕೆ ಹೋಗೈತದ. ಆಮೇಲೆ ನಂತರ ಇದೇನು ಹಿಟ್ಟದ ಉಳ್ದೈತ್ಲ, ಇದು ನಂಗೆ ಯಾವಾಗ ಯಾವಾಗ ಹಸು ಆಗೈತ್ಲ ಹಂಗಂಗೆ ಯೂಸ್ ಮಾಡ್ಕೋತೀನಿ. ಅಲ್ಲಿ ಸಮಯ ಅದ ಫ್ರಿಜ್ದಾಗ ಇರ್ತೈತಿ, ಏನೂ ಆಗಲ್ಲ ಅದು ಹಿಟ್ಟಿಗೆ. ಲೈಟ್ ಹಚ್ತೀನಿ. ಇದು ನಮ್ಮ ಬ್ರೇಕ್ಫಾಸ್ಟ. ಓಕೆ, ಇಲ್ಲಿ ನೋಡ್ರಿ, ಮಸ್ತ್ ಕ್ರಂಚಿ ಐತಿ ನೋಡ್ರಿ ಅದು ತಾಲಿಪಟ್ಟಿ. ಒಂದು ಸೆಕೆಂಡ್, ಕುರ್ಚಿ ತೊಗೋತೇನೆ. ಇದು ನನ್ನ ವರ್ಕಿಂಗ್ ಟೇಬಲ. ಇನ್ನೇ ಕಾಲ ಓಪನ್ ಮಾಡಿ. ತಾಲಿಪಟ್ಟಿ ಟೇಸ್ಟ್ ಮಾಡಿ ಬರ್ರಿ ಹೆಂಗೈತೆ ಅಂತ ಹೇಳಿ. ತಾಲಿಪಟ್ಟಿ ಹಿಂಗೆ ಚಟ್ನಿದಾಗ ಹಿಂಗೆ ಎದ್ಕೊಂಡು. ಮಸ್ತ್. ಇದ್ರಾಗ ರಾಗಿ ಹಿಟ್ಟ, ಗೋಧಿ ಹಿಟ್ಟ, ಕಡ್ಲಿ ಹಿಟ್ಟ, ಅಕ್ಕಿ ಹಿಟ್ಟ. ಅಕ್ಕಿ ಹಿಟ್ಟು ಯಾಕಂದ್ರೆ ಸ್ವಲ್ಪ ಕ್ರಂಚಿ ಆಗಲತ್ತ ಹೇಳಿ. ಗೋಧಿ ಹಿಟ್ಟು, ರಾಗಿ ಹಿಟ್ಟು ಯಾಕಂದ್ರೆ ಸ್ವಲ್ಪ ತಾಕತ್ತು ಬರ್ಲತ್ತ ಹೇಳಿ. ರಾಗಿ ಹಿಟ್ಟದಾಗ ಸ್ವಲ್ಪ ಜಾಸ್ತಿ, ರಾಗಿದಾಗ ಸ್ವಲ್ಪ ಫೈಬರ್ ಅದು ಇರುತ್ತಲ್ಲ ಅದಕ್ಕೆ. ಆಮೇಲೆ ಬೇಸನ ಅಂದ್ರೆ ಕಡಲೆ ಹಿಟ್ಟು ಯಾಕೆ ಯೂಸ್ ಮಾಡಿ ಅಂದ್ರೆ ಸ್ವಲ್ಪ ಟೇಸ್ಟ್ ಕೊಡ್ಲತ್ತ ಹೇಳಿ. ಮಸ್ತ್ ಆಗೈತಿ. ಕ್ರಂಚ್ ಆಗೈತಿ ನೋಡ್ರಿ. ನೋಡ್ರಿ ಇಲ್ಲಿ. ಇದಾಗ ಎದ್ಕೊಂಡು ಟೂ ಗುಡ್. ನಾನು ನಾಷ್ಟ ಮಾಡ್ತೀನಿ. ಓಕೆ, ಸಿಗೋಣ. ಓಕೆ, ನಾಷ್ಟ ಅಂತೂ ಆಯ್ತು ಭರ್ಜರಿ. ತಾಲಿಪಟ್ಟಿ ಮತ್ತು ಇಡ್ಲಿ ತಿಂದ್ವಿ. ಈಗ ಒಂದು ಸ್ವಲ್ಪ ವಾಶ್ ಮಾಡ್ಬೇಕಲ್ಲ, ಈಗ ಅದನ್ನು ವಾಶ್ ಮಾಡತ್ತೀನಿ ನೋಡ್ರಿ ಈಗ. ಹಾಂ, ಮಾರ್ನಿಂಗ್ ಆಲ್ಮೋಸ್ಟ್ ಕೆಲಸ ಆಯಿತು. ಇನ್ನು ಏನಾದರೂ ಸ್ವಲ್ಪ ರೆಡಿ ಅದು ಆಗಬೇಕು, ಫ್ರೆಶ್ ಅಪ್ ಅದು ಆಗಿ. ಅದಾಯ್ತಂದ್ರೆ ಮಾರ್ನಿಂಗ್ ರೂಟೀನ್ ನಂದು ಮುಗೀತು. ಅದು ಆ್ಯಸ್ ಯೂಶ್ವಲ್ ನಂದೇನು ಕೆಲಸ ಮಾಡೋದು, ಕಾಲ್ಸು, ಡ್ಯೂಟಿ ಮಾಡೋದು, ಅದು ರಾತ್ರಿ ಮಟ್ಟ ಏನೋ ಹೋಗೋದು. ಓಕೆ, ರೆಡಿಯಾಗಿ ಬರೋಣ. ಓಕೆ, ಸ್ನಾನ ಅದು ಆಯಿತು, ರೆಡಿ ಆದ್ವಿ. ಇನ್ನು ರೆಡಿದು ಆದ್ವಿ. ಇನ್ನೇನೈತೆ, ಇನ್ನು ಧೂಪದು ಹಚ್ಚಿ ಧೂಪ ಅಗರಬತ್ತಿ ತೋರಿಸ್ತೇನೆ. ಈ ಧೂಪ ಅಗರಬತ್ತಿ ನಿನ್ನೆ ನಿಮ್ಗೆ ತೋರಿಸಿದ್ಲ ವಿಡಿಯೋದಾಗ, ಈ ಒಂದು ವಿಡಿಯೋದಾಗ. ಎಲ್ಲದಪ್ಪ? ಹಾಂ, ಇನ್ನೂ ಒಂದು ಐತಿ. ಏನು ಧೂಪ ಐತಿ. ಇದನ್ನ ಮನ್ಯಾಗ ಅದು ಹಚ್ಚಿ ಸಾಂಬ್ರಾಣಿ ಧೂಪ. ಹಚ್ಚಿ ಇಟ್ಟ ನಮ್ಮ ಕೆಲಸ ಕಂಟಿನ್ಯೂ ಮಾಡೋಣ ನೋಡ್ರಿ. ಓಕೆ, ಇದನ್ನು ಹಚ್ಚಿ ಇಟ್ಬಿಟ್ರೆ ಸ್ವಲ್ಪ ಪಾಸಿಟಿವ್ ಫೀಲಿಂಗ್ ಬರುತ್ತಾ ನಿಮ್ಮ ಮನೆಯೊಳಗೆ. ಇದನ್ನೈತ್ಲ ಎಲ್ಲಿ ಇಡತ್ತೀನಿ. ಇದೊಂದು ಚಾಕು ಬಾದಾಗಿದ್ದ ಚಾಕು ಐತಿ, ಚಾಕು ಐತಿ, ಚಾಕು ಮ್ಯಾಗ ಇಟ್ಟಿದ್ದೀನಿ. ಇದು ಹಿಂಗೆ ಹತ್ತಿ ಉರಿಲಿನ. ಓಕೆ, ನೀವೆಲ್ಲ ನೋಡಿದ್ರಿ ಮಾರ್ನಿಂಗಿಂದ ಇವತ್ತು ಏನೇನು ನಾ ರೂಟೀನ್ ಮಾಡಿ ಅಂತ ಹೇಳಿ. ಮಾರ್ನಿಂಗ್ 5:30ಗೆ ಎದ್ನಿ, 5:30ಗೆ ಎದ್ದೈತ ಫ್ರೆಶ್ ಅಪ್ ಅದು ಆಗಿ ಜಿಮ್ಮಿಗೆ ಹೋಗಿ ಬನ್ನಿ. ಜಿಮ್ಗೆ ಹೋಗಿ ಬಂದೈತ ಪ್ರೋಟೀನ್ ಶೇಕ್ ಕುಡ್ದು, ಪ್ರೋಟೀನ್ ಶೇಕ್ ಕುಡ್ದೈತ ಟಿಫನ್ ರೆಡಿ ಮಾಡ್ಕೊಂಡು, ಟಿಫನ್ ರೆಡಿ ಮಾಡ್ಕೊಂಡು ಏನು ಆಯಿತು, ಟಿಫನ್ ರೆಡಿ ಮಾಡ್ಕೊಂಡು ಸ್ವಲ್ಪ ಬಾಂಡೆ ಅದು ತಿಕ್ಕೊಂಡ. ಹಾಂ, ಈಗ ಟೈಮ್ ಎಷ್ಟಾಗೈತಿ? 9:46 ಆಗೈತಿ. ಓಕೆ, ಬಿಡಪ್ಪ ನೀನು. ಹಾಂ, 9:46 ಆಗೈತಿ ಟೈಮ. ಈ 9:46ರಿಂದ ಐತ್ಲ ಇನ್ನು 10 ಗಂಟೆಗೆ ನಮ್ಮದು ಡ್ಯೂಟಿ ಲಾಗಿನ್ ಅದು ಮಾಡಿ ವರ್ಕ್ ಸ್ಪೇಸ್ ಅದು ಸೆಟಪ್ ಮಾಡ್ಕೋಬೇಕು. ವರ್ಕ್ ಸ್ಪೇಸ್ ಸ್ಟಾರ್ಟ್ ನಮ್ಮದು. ಇನ್ನು ಮಾರ್ನಿಂದ ವರ್ಕ್ ಸ್ಟಾರ್ಟ್ ಆಗತ್ತಾ. ಇವತ್ತಿನ ವಿಡಿಯೋ ಇಷ್ಟ ಇಲ್ಲೇ ಮುಗಿಸುನು. ಮಾರ್ನಿಂಗ್ ರೂಟೀನ್ ಅಂತ ಹೇಳಿ ಏನೇನು ಮಾಡಿ ಅಂತ ಹೇಳಿ. ಓಕೆ, ನಿಮ್ಗೆ ಇದು ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿ ನಾ ಭಾವಿಸ್ತೀನಿ. ಏನರ ಮತ್ತೆ ಇಂಪ್ರೂವ್ಮೆಂಟ್ ಅದು ಮಾಡ್ಬೇಕಂದ್ರೆ, ಏನು ಮುಂದಿನ ವಿಡಿಯೋ ಇನ್ನು ಯಾವ್ದು ಮೇಲೆ ಮಾಡ್ಬೇಕಂತ ಹೇಳಿ ರೆಕಮೆಂಡೇಶನ್ ಅದು ಏನಾರ ಇದ್ದರೆ ಕಮೆಂಟ್ ಸೆಕ್ಷನ್ದಾಗ ಹೇಳ್ರಿ, ಆಯಿತಾ? ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸೋನು. ದಿನ ಶುಭಕರವಾಗಿರಲಿ ಅಂತ ಹೇಳ್ತಾ, ಬಾಯ್, ನಮಸ್ತೆ, ಧನ್ಯವಾದ.